ಎಷ್ಟು ಬಾರಿ ಗಲಾಟೆ ಆಗಿರ್ಬೋದು?
ಆಗಿದೆ ಮ್ಯಾಮ್, ಮೂರ್ನಾಲ್ಕು ಸತಿ ಆಗಿದೆ
ಮೂರ್ನಾಲ್ಕು ಸತಿ ಆಗಿದೆ. ನಿನ್ನೆ ರಾತ್ರಿ ಆಗಿರೋದು ಕೂಡ ಅವ್ರ ಕಡೆಯಿಂದ.
ಅವ್ರ ಕಡೆಯಿಂದನೇ ಮ್ಯಾಮ್. ಯಾಕೆಂದ್ರೆ ಅಲ್ಲಿ ಎಂಥದ್ದು ಅಷ್ಟು ಜನ ಬರೋ ಅವಶ್ಯಕತೆ ಇಲ್ವಲ್ಲ ma'am. First of all release ಆಗ್ಬಿಟ್ಟು ಬಂದಿದ್ದೇನೆ
ಹ್ಮ್ ಒಂದ್ ಒಂದ್ ಮನೆಗೆ ಇಪ್ಪತ್ತೈದು ಜನ ಪೊಲೀಸ್ನವ್ರು ನುಗ್ತಾರೆ ಅಂದ್ರೆ ಅದೇನು ರೌಡಿಗಳ ಮನೆನಾ ಹೇಳಿ?
ಅಲ್ವಾ?
ರೌಡಿಗಳ ಮನೆನಾ ಇಲ್ಲ ಟೆರರಿಸ್ಟ್ಗಳ ಮನೆನಾ?
ನಾವು ಅದನ್ನೇ ಕೇಳ್ತಾ ಇದ್ದೀವಿ.
ಯಾರ ಮನೆಗೆ ಪೊಲೀಸ್ನವ್ರು ಅಷ್ಟೊಂದು ಜನ ನುಗ್ಗುವಂತ ಅವಶ್ಯಕತೆ ಏನಿದೆ? ಅದು ಒಂದು ಒಂದು ಕುಟುಂಬದಲ್ಲಿ ನೀವು ಅಷ್ಟೊಂದು ಜನ ಎಲ್ಲ ಇದ್ದೀರಾ, ಅಂಥವ್ರ ಮನೆ ಮೇಲೆ ಪೊಲೀಸ್ನವ್ರು ಅಷ್ಟು ಜನ ನುಗ್ಗೋದು
ಅದು ಅಲ್ಲದೆ ಹೆಣ್ಮಕ್ಳ ಮೇಲೆ ಕೈ ಮಾಡೋದು ಮೇಡಮ್, ಕತ್ತಿ ಇಟ್ಕೊಂಡಿದ್ದ ಮೂಗ್ ಕಟ್ ಮಾಡೋದು, ಕ್ರೈಮ್ ಅವರು ಕಾನ್ಸ್ಟೇಬಲ್ಸ್, ಆ ಇನ್ಸ್ಪೆಕ್ಟರ್ನು ಕೈ ಮಾಡಿದ್ದಾರೆ.
ಯಾರ್ಯಾರ ಮೇಲೆ ಕೈ ಮಾಡಿದ್ದಾರೆ? ಹ್ಮ್ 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 ಆ ಸಿ ಸಿ ಟಿವಿ ಫುಟೇಜ್ಗಳನ್ನ ನಾವು ನೋಡಿದ್ವಿ. ಸೊ ಅದ್ರಲ್ಲಿ ಗೊತ್ತಾಗತ್ತೆ ಹೆಂಗೆ ಅವರು ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳಿ.
ಹಾ ಮ್ಯಾಮ್,
ಬಟ್ ಹೆಣ್ಮಕ್ಳು ನೀವು ಸೇಫ್ ಮಾಡೋ ಪ್ರಯತ್ನ ಮಾಡ್ಲಿಲ್ವಾ ಆ ಟೈಮಲ್ಲಿ? ಕೇಳಲಿಲ್ವಾ ಯಾಕೆ ಹೆಣ್ಮಕ್ಳ ಮೇಲೆ ದರ್ ದೌರ್ಜನ್ಯ ಮಾಡ್ತೀರಾ ಅಂತ?
ಇಲ್ಲ ಮ್ಯಾಮ್, ಸೇಫ್ ಮಾಡೋದು ಎಲ್ಲ ಮೂರ್ ಜನ ಇದ್ದೀವಿ, ಮೂರ್ ಜನನು ಹೋಗಿ ಏನಕ್ಕೆ ಏನಾಗ್ತಿದೆ ಅಂತ ಒಬ್ಬರನ್ನೊಬ್ಬರನ್ನ ನಾವು ಹಿಡ್ಕೊಂಡು ಹೋಗಿ ಕೇಳ್ತಾ ಇದ್ರೆ ಪಾಯಿಂಟ್ ಔಟ್ ಮಾಡಂಗಿಲ್ಲ, ಅವ್ರಿಗೆ ಕೇಳಂಗಿಲ್ಲ.
ಹ್ಮ್
ಏನಕ್ಕೆ ಸರ್ ಈ ತರ ಮಾಡ್ತಾ ಇದೆ ಅಂತ ಕೇಳ್ತಾ ಇದ್ರು ಅದನ್ ಕೇಳ, ನೀನ್ ನಿನ್ ವಯಸ್ಸೆಷ್ಟು ನೀನೆಷ್ಟು ನಡಿ ಆಚೆ ಅಂತ ಕತ್ತಿ ಇಟ್ಕೊಂಡು ತಳ್ಳಿರೋದು.
ಹ್ಮ್ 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 ಅಂದ್ರೆ ನಿಮ್ಮೆಲ್ಲರೂ ಕರ್ಕೊಂಡು ಹೋಗೋಕೆ ಅಂತಾನೆ ಬಂದಿದ್ರ ಅವರು?
ನಾನು ನಿನ್ನೆನೆ ವಾರ್ನ್ ಮಾಡಿರಲ್ಲ ಮ್ಯಾಮ್, ಎಂಟರ್ ಫ್ಯಾಮಿಲಿನ ಒಳಗಡೆ ಹಾಕ್ಸ್ತೀನಿ ನಾನು ನೋಡ್ತೀರಾ ಅಂತ ಸವಾಲ್ ಮಾಡ್ಬಿಟ್ಟೆ ಹೋಗಿದ್ದವ್ರು.
ಹ್ಞೂ, ನಿನ್ನೆ ಹೇಳಿದ್ರು ಅವರು.
ಹೌದಾ ಸರ್?
ಹೌದು ಮೇಡಮ್.
ಏನ್ ಮಾಡ್ತಾರಂತೆ ಒಳಗೆ ಹಾಕಿಸ್ಕೊಂಡು?
ಏನ್ ಮಾಡ್ತಾರೆ? ಆ
ಈಗ ಏನಾದ್ರೂ ಒಂದು ಕೇಸ್ ಇದ್ರೆ, ಇಲ್ಲ ನಿಮ್ಮ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಏನಾದ್ರು ದರೋಡೆ ಮಾಡಿದ್ರೆ, ನೀವು ಅದ್ರಲ್ಲಾರು ಶಾಮೀಲಾಗಿದ್ರೆ, ಅದಕ್ಕೆ ಪ್ರೂಫ್ ಇದ್ರೆ, ಅರೆಸ್ಟ್ ವಾರೆಂಟ್ ಇದ್ರೆ ಒಳಗೆ ತಗೊಂಡೋಗಿ ಹಾಕ್ಬೋದು. ಏನೂ ರೀಸನ್ ಇಲ್ಲ ಅಂದಾಗ ಒಂದ್ ಇಡೀ ಕುಟುಂಬನ ಹೆಂಗ್ ನೀವು ಪೊಲೀಸ್ ಸ್ಟೇಷನ್ ಒಳಗಡೆ ಕರ್ಕೊಂಡು ಹೋಗ್ತೀರಾ, ಹೆಂಗ್ ಅರೆಸ್ಟ್ ಮಾಡ್ತೀರಾ?
ನಮಗೂ ಅದೇ ಕ್ವಶನ್ ಮ್ಯಾಮ್, ಅದ್ ಏನ್ ಮನ್ಸಲ್ಲಿ ಇಟ್ಕೊಂಡಿರೋ ಗೊತ್ತಿಲ್ಲ ಮ್ಯಾಮ್. ಅದು ಯಾರು ಪ್ರೆಷರ್ ಮಾಡ್ಸಿ
ಅವನ ಮೇಲೆ ಆ ಕೇಸ್ ಮಾಡಿದವಂತ ಇದ್ದಿದ್ದು ಇಟ್ಕೊಂಡಿದ್ದಾನೆ ಮೇಡಮ್.
ಹ್ಮ್
ಹಾ, ಅವ್ರು ಯಾರೋ ಊರು ಬಿಟ್ಟು ಬಂದಿದ್ರೆ ನನ್ನ ಮಕ್ಕಳು ಬಂದು ನಾವು ಕೇಸ್ ಮಾಡಿ ನನ್ನ ಒಳಗಡೆ ಹಾಕ್ಸಿದ್ರೆ ಈ ನನ್ನ ಮಕ್ಕಳು ಇಲ್ಲಿ ಇರಬಾರ್ದು.
ಹ್ಮ್ ಯಾವ ಕೇಸ್ ಆಗಿತ್ತು?
ಎರಡ್ ಸಾವಿರದ ಹದಿನೆಂಟಲ್ಲಿ S C S T case
ಏ- ಏನ್ ಕೇಸ್ ಆಗಿತ್ತು?
ಅದೇ ದೇವ್ರದ್ದು ಕಣ್ವರಿಕೆ.
ಹ್ಮ್ ಹಾ, ಮೆರವಣಿಗೆಗೆ ತೊಂದರೆ ಮಾಡಿದ್ರು.
ಆ ಮೆರವಣಿಗೆದು ಆಯ್ತು. ಅವರೆಲ್ಲ ಸೇರಿ ಅವ್ರ ಮಕ್ಳು ಮೀಟರ್ ಸೀನ್ ಅಂತ ಹೇಳಿದ್ನಲ್ಲ, ಅವರು ಅವ್ರು ಸ್ವಲ್ಪ ಜನ ರೋಡಿಗಳನ್ನ ಕಳ್ಸಿ, ಅವ್ರ ಮಗನ್ ಮಗನ್ನ ಕಳ್ಸಿ, ಮಗನ್ ಕಡೆಯಿಂದ ರೋಡಿಗಳನ್ನ ಕರ್ಸಿ ನಮ್ಮ ಅಣ್ಣನ್ ಗೋಡ್ದೆ ಇಲ್ಲಿಂದ ಓಪನ್ ಮಾಡಿ ಅವತ್ತು ಅದೆಲ್ಲ ಇದೆ ಮೇಡಮ್ ಕೇಸ್ ಎಲ್ಲ.
ಹ್ಮ್
ನಾನು ತಗೊಂಡೋಗಿ ಕಂಪ್ಲೇಂಟ್ ಕೊಟ್ರು ಯಾರು ತಗೊಂಡಿರ್ಲಿಲ್ಲ ಅದನ್ನ.
ಹ್ಮ್ ಅಂದ್ರೆ ಆವಾಗ ಕೇಸ್ ಆಗಿತ್ತು.
ಹಾ, ಅದಾದ್ಮೇಲೆ ಸ್ವಲ್ಪ ದಿನಕ್ಕೆ ಮತ್ತೆ ಬಂದು ನಮ್ಮ ಅಣ್ಣನ ಅಟ್ಯಾಕ್ ಮಾಡಿ ಹೊಡೆದಿರೋದಲ್ಲಿ ಹೊಡೆದಿ ಆಯಪ್ಪ ಅಂದಿದ್ದಾರೆ ಬಂದು, ಈ ತರ ನೀವು ಅಲ್ಪದಿತ್ರು ನೀವೆಲ್ಲ, ಆ ದಲಿತರು ನೀವೆಲ್ಲ ನನ್ನ ಕಾಲ್ ಕೆಳಗಡೆ ಇರ್ಬೇಕು, ನೀವು
ಹ್ಮ್ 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 ಹ್ಮ್
ಮಾಲಾ ಮಾದಿಗ ನನ್ನ ಮಕ್ಕಳು ನೀವು, ನಾನು ಹೇಳ್ದಂಗೆ ಕೇಳ್ಬೇಕು ಅಂತಂದ್ರು. ಆ ಮಾತಿಗೆ ನಮ್ಮ ಇದನ್ನ ನಾವು ಬಿಟ್ಕೊಡಕ್ ಆಗಲ್ಲ ಮ್ಯಾಮ್.
ಹ್ಮ್ ಹ್ಮ್
ಅವ್ರು ದೊಡ್ಡವರೇ ಆಗಿರ್ಬೋದು, ನಮ್ಗೆ ಅವಶ್ಯಕತೆ ಇಲ್ಲ.
ಓಕೆ. ಹ್ಮ್ ಅಲ್ಲ, ಜಾತಿನ ಅಷ್ಟೊಂದು ಇದಾಗಿ ಮಾತಾಡುವಂತ ಅವಶ್ಯಕತೆ ಅವರಿಗಿಲ್ಲ. ಎಲ್ಲಾರು ಒಂದೇ ಅಲ್ವಾ? ಎಲ್ಲರೂ ಮನುಷ್ಯ ತಾನೆ. ನೀವು ದೇವ್ರ ಪೂಜೆ, ನೀವು ರಾಮನವಮಿ ಸೆಲೆಬ್ರೇಟ್ ಮಾಡ್ತೀರಾ, ಅವರು ಸೆಲೆಬ್ರೇಟ್ ಮಾಡ್ತಾರೆ ಅಲ್ವಾ?
ನಮ್ಗಳಿಗಿದೆ ಮ್ಯಾಮ್.
ಅವ್ರ ಮನಸ್ಥಿತಿ ಸರಿ ಇಲ್ಲ ಅವರಿಗೆ.
ಅವನು ದೊಡ್ಡ ಸಾಹುಕಾರ.
ಹೌದು ಮ್ಯಾಮ್,
ಅದು ಹಿಂದಿನಿಂದಲೂ ಬಂದ್ಬಿಟ್ಟಿದೆ, ದಲಿತರು ಅಂದ್ರೆ ಏನೋ ಒಂಥರ ಮನಸ್ಥಿತಿ ಬಂದಿದೆ. ಬಟ್ ಇವಾಗೆಲ್ಲ ಚೇಂಜ್ ಆಗ್ತಾ ಇದೆ. ಆದ್ರೂ ಚೇಂಜ್ ಆಗದೆ ಅವ್ರ ರೀತಿ ನಡ್ಕೊಂಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಅದು ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ. ಈಗ ನೋಡಿ, ನೀವ್ಗೆ ಈ ಸದ್ಯಕ್ಕೆ ಯಾರ ಸಪೋರ್ಟು ಇಲ್ಲ. ಈಗ ಈಗ ಇವತ್ತು ರಾತ್ರಿ ಪೊಲೀಸ್ನವ್ರು ಬಂದ್ರು ನಿಮ್ಗೇನು ಸೇಫ್ಟಿ ಇಲ್ಲ, ಮತ್ತೆ ಏನ್ ಮಾಡ್ತೀರಾ?
ಯಾರು ಇಲ್ಲ ಮ್ಯಾಮ್, ಸೇಫ್ಟಿ ಇಲ್ಲ ನಮ್ಗೆ, ನಾವೇ ಸೇಫ್ಟಿ ಅಷ್ಟೇ. ಅದೇ ಇದನ್ನ ವಿಡಿಯೋ ಮಾಡ್ಕೋಬೇಕು, ಇನ್ನ ನಿಮ್ಮನ್ನ ಮೀಡಿಯಾ ನಂಬ್ಕೊಂಡು ನಾವು ಬಂದಿರೋದು ಮ್ಯಾಮ್, ಬೇರೆ ಆಪ್ಷನ್ನೇ ಇಲ್ಲ ಇನ್ನ.
ಯಾರು ವಿಡಿಯೋ ಮಾಡಿದ್ದೆಲ್ಲ? ಯಾರು ರಾತ್ರಿ ನಡೆಯುವಾಗ ಇನ್ಸಿಡೆಂಟು?
ನಾವೆಲ್ಲರೂ ಅಣ್ಣನ ಮಕ್ಕಳು ಎಲ್ಲರೂ ಹುಷಾರಾಗಿ ಆಗ್ಬಿಟ್ಟಿದ್ರು.
ಹಾ.
ಯಾಕಂದ್ರೆ ಅಷ್ಟು ಜನ ನೋಡ್ಬಿಟ್ಟೆ ಎದ್ರುಕೊಂಡ್ಬಿಟ್ಟಿದ್ರು.
ರಿಟರ್ನ್ ಹೋದ್ರಾ ಪೊಲೀಸ್ನವ್ರು? ಮತ್ತೆ ಏನು ಮಾಡ್ಲಿಲ್ವಾ?
ಅದೇ ಮ್ಯಾಮ್, ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಬಂದಿದ್ದೆ, ಎಲ್ಲ ಪೊಲೀಸವ್ರು ಇದ್ರು.
ಹ್ಮ್
ಇದ್ದಾಗ ನಾನು ಹೋಗಿ ಕೇಳಿದೆ, ಏನ್ ಸರ್ ಈ ತರ ನನ್ನ ಸೀನಿಯರ್ ಸಿಟಿಸನ್ ಮೇಲೆ ಕೈ ಮಾಡ್ಕೊಂಡಿದ್ದೀರಾ ಒಂದು, ಎರಡನೇದು ಹೆಣ್ಮಕ್ಳ ಮೇಲೆ ಕೈ ಮಾಡೋ ಅಷ್ಟು ಅಧಿಕಾರ ಯಾರು ಕೊಟ್ಟಿದ್ದಾರೆ, ಯಾವ ಕಾನೂನಿಗಿಲ್ಲ ಫಸ್ಟ್ ಆಫ್ ಆಲ್ ಅಂತ ಕೇಳಿದ್ದಕ್ಕೆ, ಆ ಇಲ್ಲ ಅವ್ರೇನ್ ಕಡಿಮೆನಾ, ಬಾಯಿ ನೋಡಿ ಎಷ್ಟಿದೆ ಅವ್ರಿಗೆಲ್ಲ ಅಂತಂದ.
ಹ್ಮ್ ಹ್ಮ್
ಸರ್ ನೀವಾಗ ನೀವೇ ಮಾತಾಡದೆ ಕ್ರಿಯೇಟ್ ಮಾಡದೆ ಯಾರು ಏನು ಮಾತಾಡಲ್ಲ. ಫಸ್ಟ್ ಆಫ್ ಆಲ್ ಏನಕ್ಕೆ ಬಂದಿರೋ ರೀಸನ್ ಹೇಳಿ.
ಹ್ಮ್
ಲೈನ್ ಪೂರ್ತಿ ಇದ್ದಾರೆ ಮೇಡಮ್ ಪೊಲೀಸವರು, ಒಂದು ಫಂಕ್ಷನ್ ಮಾಡ್ದಂಗೆ ಇದ್ದಾರೆ ಉದ್ದಕ್ಕೆ.
ಹ್ಮ್ ಹ್ಮ್
ಏನಕ್ಕೆ ಸರ್ ಇಷ್ಟು ಜನ ಕರ್ಕೊಂಡ್ ಬಂದಿರ, ಏನಾದ್ರು ಆಕ್ಟಿವ್ ಆಗಿ ಮಾಡಿದಾನ ಮತ್ತೆ ಏನಾದ್ರು?
ಪೊಲೀಸ್ ವ್ಯಾನ್ ಬಂದಿತ್ತಾ?
ಸರ್ವಣಿಂಗಲ್ಲಿ ಇಟ್ಟಿಲ್ಲ ಮ್ಯಾಮ್, ಎಲ್ಲ
ಮೂರು ವ್ಯಾನ್ ಬಂತು.
ಹ್ಮ್.
ಬಂದು ದೂರ ದೂರ ಇಟ್ಟಿದ್ದಾರೆ, ಆ ಕಡೆ ಈ ಕಡೆ ಎಲ್ಲ ಇಟ್ಬಿಟ್ಟು ಬಂದಿರೋದು ಅಷ್ಟೇ.
ಓಕೆ.
ನಾನು ಎರಡು ಆಟೋ.
ಅಂದ್ರೆ ನಿಮ್ಮನ್ನ ಕರ್ಕೊಂಡು ಹೋಗೋಕೆ, ಜೈಲೊಳಗೆ ಹಾಕೋಕೆ ಅಂತಾನೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ.
ಹೌದು ಮ್ಯಾಮ್. ರೀಸನ್ ಕೇಳಿದ್ವಿ, ಏನಕ್ಕೆ ಸರ್ ಏನ್ ವಿಷಯ ಅಂತ ಸೈನ್ ಮಾಡಿ. ನಾನು ಹೋದ್ಮೇಲೆ ಅವಾಗ ಹೇಳಿದೆ ಸೈನ್ ಮಾಡಕ್ಕೆ. ಅದೇ ಏನ್ ಸೈನ್ ಸರ್ ಅಂತಂದೆ.
ಹ್ಮ್.
ಸ್ಟೇಷನ್ ಸೈನ್ ಮಾಡ್ಬೇಕಮ್ಮ ಅಂತಂದ್ರು.
ಇವತ್ತು ಬೆಳಗ್ಗೆ ಹೋಗಿದ್ರಾ ಸ್ಟೇಷನ್ಗೆ ಹೋಗಿದ್ರಾ ಇವತ್ತು?
ಇಲ್ಲ ಮ್ಯಾಮ್, ಹೋಗೋಣ ಅನ್ಕೊಂಡಿದ್ದೆ ನಾನು.
ಹ್ಮ್.
ಫಸ್ಟು ಮೀಡಿಯಾ ಕಡೆಯಿಂದ ಇದು ಮಾಡ್ಕೊಂಡು ಹೋಗೋಣ ಅಂತಾನೆ ನಾನು ಇದ್ದೆ ಮ್ಯಾಮ್.
ಬಟ್ ಬೆಳಗ್ಗೆ ಸೈನ್ ಮಾಡಕ್ ಹೋಗಿದ್ದಿದ್ರೆ ಅವ್ರ ರೆಸ್ಪಾನ್ಸ್ ಹೆಂಗಿರೋದು ಅಂತ ನಿಮ್ಗೆ ಗೊತ್ತಾಗ್ತಿತ್ತು.
ರೆಸ್ಪಾನ್ಸ್ ಇಲ್ಲ ಮ್ಯಾಮ್. ನಿನ್ನೆ ತಿಂದ್ ಬಿಡೋರು ಅವ್ರನ್ನ, ತಿಂದ್ ಬಿಡೋಣ ಅನ್ನೋ ರೇಂಜ್ಗಿದ್ರು ಎಲ್ಲರೂ, ಕಾಯ್ತಾನೆ ಇದ್ರಲ್ಲಿ.
ಹ್ಮ್.
ನಾವ್ ಅದಕ್ಕೆ ಗೇಟಿಗೆ ಲಾಕ್ ಮಾಡ್ಬಿಟ್ಟು ಒಳಗಡೆ ಇಟ್ಬಿಟ್ಟಿದ್ವಿ.
ಅಂದ್ರೆ ಹಾ.
ಆಯ್ತಾ ನೀವು ಕರ್ಕೊಂಡ್ ಬನ್ರಿ ಅಂತ ಫೋರ್ಸ್ ಆಗಿ ಕೇಳ್ತಾನೆ ಇದ್ರು. ನಾವ್ ಬಿಟ್ಕೊಟ್ಟಿಲ್ಲ, ಯಾಕೆ ಅಂತಂದ್ರೆ ಎನಿ ಮೂಮೆಂಟ್ ಏನ್ ಬೇಕಾದ್ರೂ ಮಾಡ್ತಾರೆ.
ಹ್ಮ್.
ನಮ್ಗೆ ಪಬ್ಲಿಕ್ ಗಿಂತ ಪೊಲೀಸವ್ರನ್ನ ಕಂಡ್ರೆ ಭಯ ಆಗ್ತಿದೆ ಜಾಸ್ತಿ.
ಈಗ ನಿಮ್ ಸಪೋರ್ಟಿಗೆ ಯಾರು ಇಲ್ಲ.
ಈ ರೋಡಿಗಳನ್ನ ನೋಡಿದ್ರು ಭಯ ಇಲ್ಲ ನಿಮ್ಗೆ, ಪೊಲೀಸವ್ರನ್ನ ನೋಡಿದ್ರೆ ಭಯ ಆಗ್ತಿದೆ.
ಅವರೇ ಪೊಲೀಸರು ಹೇಳ್ತಾರಲ್ಲ, ಮನೆ ಮಾರ್ಕೊಂಡು ಹೋಗಪ್ಪ, ಎಲ್ಲಾನು ಇಲ್ಲಿ ಯಾಕಿರ್ತೀರಾ, ಯಾವಾಗ ನೋಡಿದ್ರು ಇದೇ ಗೋಳು.
ಹ್ಮ್ ಹ್ಮ್ ಹ್ಮ್
ಆ ನನ್ನ ಮಕ್ಕಳು ಮಾಡೋ ಗೋಳು ನಾವೇನ್ ಮಾಡ್ಲಿ ಸ್ವಾಮಿ?
ಹ್ಮ್
ನಾವು ಕಷ್ಟಪಟ್ಟು ಕೂಲ ನಾಲೆ ಮಾಡ್ಕೊಂಡು ಮನೆ ಕಟ್ಟಿದ್ದೀವಿ.
ಇವಾಗ ತಂದೆ ತಾಯಿನ ಹೊಡಿಬೇಕಾದ್ರೆ ಅಣ್ಣ ಅಣ್ಣಂದಿರು ಬಂದ್ರು, ಫಸ್ಟ್ ದೊಡ್ಡಣ್ಣ ಬಂದ್ರು. ಯಾಕೆ ಸರ್ ಕೈ ಮಾಡ್ಕೊಂತೀರ, ನೀನ್ ಯಾವನ ಮಾತಾಡಕ್ ಬೋಳಿ ಮಗನ ಅಂತ ಕೆನ್ನೆ ಕೆನ್ನೆ ಹೊಡೆದಿದ್ದಾರೆ ನಮ್ ಬ್ರದರ್ಗೆ.
ಹ್ಮ್
ಸರ್ ಯಾಕೆ ಹೊಡಿತೀರಾ ಅಂತಾನು ಪಾಯಿಂಟ್ ಔಟ್ ಮಾಡಂಗಿಲ್ಲ, ಫುಲ್ ಗುಬ್ರ ಹಾಕೊಳ್ಳೋದು ಅಲ್ಲೇನೆ.
ಹ್ಮ್. ನಿಮ್ಮ ಅಣ್ಣನ ಮೇಲೆ ಹಲ್ಲೆ ಮಾಡಿದ್ರಾ?
ಮಾಡಿದಾರೆ, ಮೂರ್ ಜನ ಅಣ್ಣಂದಿರ ಮೇಲೆ ಮಾಡಿದ್ದಾರೆ.
ಹಲ್ಲೆ ಮಾಡಿದ್ರು.
ಹ್ಮ್
ಈಗ ಹಂಗಿದ್ರೆ ಮತ್ತೆ ನಾಳೆ ಪೊಲೀಸ್ ಸ್ಟೇಷನ್ಗೆ ಹೋಗಲ್ವಾ?
ನಾ ಹೋಗ್ತೀನಿ ಮ್ಯಾಮ್, ನಾನು ಹೋಗಿ ಕೇಳ್ತೀನಿ, ಕೇಳೇ ಕೇಳ್ತೀನಿ ಯಾವ ರೀಸನ್ ಮೇಲೆ ಬಂದಿದ್ದೀರಾ ಏನು ಅಂತ. ನಾನು ನೆನ್ನೆನೇ ಹೇಳಿದ್ದೆ, ಬಂದು ನಾನು ಮಾತಾಡ್ತೀನಿ ಸರ್ ಅಂತ. ನೀವೇನೇ ಮಾತಾಡಿದ್ರು ಪೇಪರ್ ಪೆನ್ಗೆ ನಾನು ಕೆಲಸ ಕೊಡ್ತೀನಿ ನೋಡ್ತೀರಾ, ಎಲ್ಲರನ್ನೂ ಹೊರಗಡೆ ಹಾಕ್ತೀನಿ ಅಂತ ಅವ್ನು ಧಮಕಿ ಹಾಕ್ಬಿಟ್ಟು ಹೋಗಿದ್ದಾರೆ.
ಅಲ್ಲ, ಈಗ ನಿಮ್ಮ ಬ್ರದರ್ ಸೈನ್ ಮಾಡಕ್ ಹೋಗ್ಲೇಬೇಕಲ್ವಾ ಸ್ಟೇಷನ್ಗೆ? ಸೊ ಒಬ್ರನ್ನೇ ಕಳಿಸ್ತೀರಾ ಇಲ್ಲ ನೀವು ಜೊತೆಲಿ ಹೋಗ್ತೀರಾ?
ಒಬ್ಬರನ್ನೇ ಕಳ್ಸಲ್ಲ ಮ್ಯಾಮ್, ನಾನು ಲಾಯರ್ನ ಇದು ಮಾಡ್ಕೊಂಡು ಲಾಯರ್ ಕಡೆಯಿಂದ ಕರ್ಕೊಂಡೋಗಿ ಸೈನ್ ಮಾಡಿಸ್ತೀನಿ ನಾನು. ಯಾಕಂದ್ರೆ ನಾನು ನಂಬಲ್ಲ ಪೊಲೀಸವ್ರನ್ನ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ಸದ್ಯಕ್ಕೆ ನಿಮಗೀಗ ಪೊಲೀಸ್ನವರಿಂದನೇ ನಿಮ್ಮ ಕುಟುಂಬಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋದು ನಿಮ್ಗೆ ಖಾತ್ರಿ ಆಗೋಯ್ತು.
ಹೌದು.
ನಿಮ್ಗೀಗ ರಕ್ಷಣೆ ಇಲ್ಲ.
ಇಲ್ಲ, ಅವ್ರು ನಮ್ಗೇನ್ ಹೇಳ್ತಿದ್ದಾರೆ, ನಿಮ್ಮ ಅಣ್ಣನಿಂದ ಬೇರೆಯವ್ರಿಗೆ ರಕ್ಷಣೆ ಇಲ್ಲ.
ನಮ್ಮ ಮಕ್ಕಳು ಕೂಲಿ ಮಾಡ್ಕೊಂಡಿದ್ರು ಒಂದು ಬೇರೆ ಉದ್ದೇಶ ಏನಿಲ್ಲ ಮೇಡಮ್.
ಏನ್ ಕೆಲಸ ಮಾಡ್ತಿದ್ರು ಸರ್ ನಿಮ್ಮ ಮಗ ಈ ಒಂದು ಇನ್ಸಿಡೆಂಟ್ಗಳು ಸಿಗಾಕೊಳ್ಳೋ ಮುಂಚೆ?
ಈ ಪೇಂಟ್ ಕೆಲಸ,
ಆಟೋ ಓಡಿಸ್ಕೊಂಡಿದ್ದ ಮ್ಯಾಮ್.
ಹ್ಮ್ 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 ಹ್ಮ್
ಆಟ ಓಡಿಸ್ತಾ ಯಾವ ಚಿಕ್ಕದಾಗಿ ಮಾಡ್ತಾ ಇದ್ರು. ಅವ್ರಿಗೆ ಏನಂದ್ರೆ ನಮ್ಮಲ್ಲಿ ಅವ್ರು ಕೂಲನ್ನೆಲ್ಲ ಮಾಡಿಕೊಂಡು ನ್ಯಾಯವಾಗಿದ್ದಾರೆ ಅಂತ ಹೊಟ್ಟೆ ಉರಿ ಬೇರೆ ಅವರಿಗೆ.
ಹ್ಮ್ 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 ಹ್ಮ್
ನಮ್ಮ ಹತ್ರ ಬಂದು ಲೋನ್ ತಗೊಂಡಿಲ್ಲ, ನನ್ನ ಹತ್ರ ಬಂದು ಫೈನಾನ್ಸ್ ತಗೊಂಡಿಲ್ಲ.
ಹ್ಮ್ ಹ್ಮ್. ಅವ್ರು ಫೈನಾನ್ಸ್ ವ್ಯವಹಾರ ಮಾಡ್ತಾರಾ?
ಹಾಂ, ಫುಲ್ ಫೈನಾನ್ಸು.
ಫೈನಾನ್ಸ್ ವ್ಯವಹಾರ ಮಾಡ್ತಾರ, ಹತ್ತು ಹತ್ತು ಪರ್ಸೆಂಟ್ ಬಡ್ಡಿ.
ಓ.
ಯಾರ್ಯಾರ ಬಡವರಿದ್ರೆ
ಹ್ಮ್ ಊರೊಳಗಡೆನೆ ಬಡವರು ಬಡ್ಡಿ ಕೊಡ್ತಾನೆ, ಅದೇನಾದ್ರೂ ಬಡ್ಡಿ ಗಿಡ್ಡಿ ಏನ್ ಕೊಡಕ್ ಆಗಿಲ್ಲ ಅಂತ ಅಂದ್ರೆ ಆಫೀಸ್ ಒಳಗಡೆ ಕರ್ಕೊಂಡು ಹೋಗಿ ಹೊಡಿಯೋದು.
ಹ್ಮ್.
ಆ ಹಿಸ್ಟ್ರಿ ಎಲ್ಲ ಇದೆ ಮ್ಯಾಮ್ ಅವ್ರದ್ದು.
ಓ.
ಇಲ್ಲೆಲ್ಲ ಹೆಣ್ಸಿನ ಮನೆ ಇವಾಗ ಇವಾಗೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆ ಮನೆಗೆ ಒಂದು ಹತ್ತು ಸಾವಿರ ಕೊಡೋದು,
ಹ್ಮ್
ಫೈನಾನ್ಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಕೊಟ್ಟಿಲ್ಲ ಅಂದರೆ ಅವ್ರನ್ನ ಪೊಲೀಸ್ ಸ್ಟೇಷನ್ ಕಳಿಸ್
ಓ, ಇವ್ರ ಹತ್ರ ಲೋನ್ ತಗೋಬೇಕು, ಜೊತೆಗೆ ಬಡ್ಡಿನೂ ಕಟ್ಟಬೇಕು.
ಹ್ಞೂ ಕಟ್ಟಬೇಕು,
ಕಟ್ಲಿಲ್ಲ ಅಂತಂದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡೋದು,
ದೌರ್ಜನ್ಯ ಮಾಡೋದು.
ಅಷ್ಟೇ ಮ್ಯಾಮ್, ಸಪೋರ್ಟ್ ಮಾಡ್ತಾರೆ.
ಅದಕ್ಕೆ ಪೊಲೀಸ್ನವ್ರು ಸಪೋರ್ಟ್ ಮಾಡೋದು. ಇವ್ರದ್ದು ಇದೇ ದಂಧೆ.
ಇದೇ ದಂಧೆ ನಡೀತಿದೆ ಮ್ಯಾಮ್.
ಹಾಂ, ಅದೇ
ಅಲ್ಲ, ಬೇರೆಯವ್ರು ಯಾರು ಪ್ರಶ್ನೆ ಮಾಡಲ್ವಾ? ನೀವೇನೋ ಓಕೆ ಪ್ರಶ್ನೆ ಮಾಡೋಕ್ಕಾಗಲ್ಲ, ಓಕೆ, ಬೇರೆಯವರೆಲ್ಲ ಪ್ರಶ್ನೆ ಮಾಡಲ್ವಾ?
ಎಲ್ಲ
ಎಲ್ಲರೂ ಎದುರ್ಕೊಂತಾರೆ ಮೇಡಮ್.
ಇದೇ ದೌರ್ಜನ್ಯ ಸಹಿಸ್ಕೊಂಡಿದಾರ ಅವರೆಲ್ಲ.
ನಾವು ಇಷ್ಟು ವರ್ಷಗಳಿಂದ ಎದುರ್ಕೊಂಡು ಪೊಲೀಸ್ಗೆ ನಾವು ಎಗ್ನೆಸ್ಟ್ ಆಗಿ ಇರಬಾರ್ದು ಅನ್ನೋ ಕಾರಣಕ್ಕೆ ನಮಗೂ ಗೊತ್ತಿದೆ ಯಾರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ನಮಗೂ ಗೊತ್ತಿದೆ ಮ್ಯಾಮ್. ನಮಗೂ ಅಂತೂ ಇಂತೂ ನಾಲೆಜ್ ಇದೆ.
ಹ್ಮ್
ಹಾಗಂದ್ಬಿಟ್ಟು ಈ ತರ ದೌರ್ಜನ್ಯ ಮಾಡಬಾರ್ದು. ಒಂದು ಕತ್ಸತಿ ಮ್ಯಾಮ್ ಹೋಗ್ಲಿ, ನ್ಯಾಯ ಬೇಡವಾ?
ಹ್ಮ್
ನ್ಯಾಯ ಸಿಗೋದು ಅದೊಂದೇ ನಮ್ಗಿರೋದು. ಅದನ್ ಬಿಟ್ಟು ಇನ್ನು ಬೇರೆ ಕಡೆ ಎಲ್ಲೂ ಇಲ್ಲ ಹೇಳ್ಬೇಕಂತಂದ್ರೆ ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ.
ಹ್ಮ್
ಅದ್ರಲ್ಲಿ ಬೇರೆ ಇವರೇ ರೌಡಿಗಳ ತರ ಮಾಡಿದ್ರೆ ಇನ್ ಹೆಂಗ್ ಮ್ಯಾಮ್ ನಮ್ ಬಾಳ್ಬೇಕು?
ಅಲ್ಲ, ಇವಾಗ ನೋಡಿ, ದಲಿತರ ಮೇಲೆ ದೌರ್ಜನ್ಯ ಆದ್ರೆ ಫಸ್ಟ್ ಆಫ್ ಆಲ್ ಅದು ಕೇಸ್ ಆಗತ್ತೆ. ಪೊಲೀಸ್ನವರು ಆ ಕೇಸನ್ನ ದಾಖಲು ಮಾಡ್ಕೋಬೇಕು, ಯಾರು ದೌರ್ಜನ್ಯ ಮಾಡಿದ್ರು ಅವರನ್ನ ಅರೆಸ್ಟ್ ಮಾಡಬೇಕು, ಅದು ಅಟ್ರಾಸಿಟಿ ಕೇಸ್ ಆಗತ್ತೆ.
ಹೌದು,
ಅದು ಬಿಟ್ಟು ಪೊಲೀಸ್ನವರೇ ದೌರ್ಜನ್ಯ ಮಾಡ್ತಾರೆ ಅಂತಂದ್ರೆ ಹೆಂಗ್ ನಂಬೋದು ಪೊಲೀಸ್ನವ್ರನ್ನ?
ನಂಬಕ್ ಆಗ್ದೇನೆ ಮ್ಯಾಮ್ ಇವಾಗ ಮೀಡಿಯಾ ಈ ಕಡೆಯಿಂದ ನಾವೊಂದು ಸಹಾಯ ತಗೊಂಡ್ ಬಂದಿರೋದು. ಯಾಕೆಂತಂದ್ರೆ ಪ್ರಾಣ ಎನಿ ಮೂಮೆಂಟ್ ಯಾರಿಗೆ ಆಗ್ಲೇಬೋದು. ಅದೇ ಮ್ಯಾಮ್ ನಾವು ಫೈನ್ ಆಗಿ ಹೇಳೋದು ಮೀಡಿಯಾ ಕಡೆಯಿಂದ ನಾನು ಕೇಳ್ಕೊಳ್ಳೋದು ಒಂದೇ ಮ್ಯಾಮ್, ನ್ಯಾಯ ಸಿಗ್ಲೇಬೇಕು ನಮ್ಗೆ.
ಹ್ಮ್
ಅವರೇ ರಕ್ಷಣೆ ಕೊಟ್ಟಿಲ್ಲ ಅಂತಂದ್ರೆ ಇನ್ನು ನಮ್ಗೆ ಯಾರು ರಕ್ಷಣೆ ಕೊಡ್ತಾರೆ ಹೇಳಿ?
ಈಗ ಪಕ್ಕದ ಸ್ಟೇಷನ್ಗಳಿಗೆಲ್ಲ ನೀವು ವಿಸಿಟ್ ಮಾಡಿದ್ರಾ? ನಮ್ಮ ಸ್ಟೇಷನಲ್ಲಿ ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ, ಬೇರೆ ಮ, ವಿದ್ಯಾರಣ್ಯಪುರ ಸುತ್ತಮುತ್ತ ಪೊಲೀಸ್ ಸ್ಟೇಷನ್ ಅವ್ರು ಏನಾದ್ರು ವಿಸಿಟ್ ಮಾಡಿದ್ರಾ? ಅಲ್ಲಿ ಹೆಲ್ಪ್ ತಗೊಳ್ಳೋ ಪ್ರಯತ್ನ ಮಾಡಿದ್ರಾ?
ಈಗ ಸದ್ಯಕ್ಕೆ ಈ ಕೇಸ್ಗೆ ಆಗಿಲ್ಲ. ಇದಕ್ ಮುಂಚೆ ಒಂದ್ ಕೇಸ್ಗೆ ಸೇಮ್ ಅದೇ ನಡೆದಿತ್ತು. ಹೋದಾಗ ತಗೊಂಡಿರ್ಲಿಲ್ಲ, ಕೇರ್ಲೆಸ್ ಆಗಿದ್ರು.
ಹ್ಮ್
ಸೊ ನಾವು ಡಿ ಸಿ ಪಿ ಆಫೀಸ್ಗೆ ಹೋಗಿ ಅಲ್ಲಿ ಮಾತಾಡಿ ಅದಾದ್ಮೇಲೆ ಆವಾಗ ಕೇಸ್ ತಗೊಂಡಿರೋದು ಮ್ಯಾಮ್. ಅಲ್ಲಿ
ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಈಗ ನೋಡಿ, ನಮ್ಮ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಅವ್ರು ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ಎಲ್ಲದಕ್ಕೂ ನಾವು ಕಮಿಷನರ್ನ ಹುಡ್ಕೊಂಡು ಹೋಗಕ್ಕಾಗತ್ತಾ?
ಹೇಳ್ತಾರೆ ಎಲ್ಲದಕ್ಕೂ ನಾವು ನೀವು ನಮ್ಗೆ ಸಹಕಾರ ಕೊಟ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಅಂತ. ಇನ್ ಯಾವ ತರ ಸಹಕಾರ ಕೊಡ್ಬೇಕು ಮ್ಯಾಮ್? ನಾವು ಮಾಡ್ದಿರೋ ತಪ್ಪಿಗೆ ಒಪ್ಕೊಂಡ್ ಹೋಗ್ಬೇಕಾ?
ಅಂದ್ರೆ ಯಾವ ತರ ಯಾವ ತರ ನೀವ್ ಇರ್ಬೇಕಂತೆ ಅಲ್ಲಿ ಆ ಏರಿಯಾದಲ್ಲಿ?
ಇರ್ಬಾರ್ದು.
ಎಷ್ಟ್ ಜನ ಇದ್ದೀರಾ ನಿಮ್ಮ? ಹ್ಮ್
ಒಂದಿದ್ರೆ ಅವ್ರು ಹೇಳೋ ಕಂಡೀಷನ್ಗೆ ನಾವು ಒಪ್ಕೊಂಡ್ ಹೋಗ್ಬೇಕು.
ಏನ್ ಕಂಡೀಷನ್ ಆಗ್ತಾರೆ?
ಅದೇ ಬೇರೆಯವ್ರು ಮಾಡಿರೋ ದಂಧೆಗಳನ್ನೆಲ್ಲ ಇವ್ರುಗಳು ಒಪ್ಕೊಂಡ್ ಜೈಲು ಹೊಡಿತಾ ಇರ್ಬೇಕು.
ಹ್ಮ್
ಆ ಏನಾದ್ರು ಕಿತಾಪತಿಗಳು ಕೆಲಸ ಮಾಡ್ಕೊ ಅದೆಲ್ಲ ಹೋಗಿ ಅಡ್ಡ ನಿಂತ್ಕೋಬೇಕು ಇವ್ರುಗಳು.
ಹ್ಮ್ ಹ್ಮ್
ಹೋಗಲ್ಲ, ನಮ್ಗೆಲ್ಲ ಬೇಕಾಗಿಲ್ಲ, ಅದು ಅವಶ್ಯಕತೆನೂ ಇಲ್ಲ ನಮ್ಗೆ.
ಇವನ್ನ ಆ ಲೆಕ್ಕಾಚಾರಕ್ಕೆ ಕರೆದಿದ್ರು.
ಹಾ ಹ್ಮ್ ಹ್ಮ್
ಇವನೇನು ಇವನು ಕೇಳಲಿಲ್ಲ. ನಾನೇನೋ ಆಟ ಓಡಿಸ್ಕೊಳ್ತಾ ಇದ್ದೀನಿ, ಆಟೋದಲ್ಲಿ ಬರ್ತಿದ್ದೀನಪ್ಪ, ನೀನು ಯಾವಾಗ ನಾನು ಬರಲ್ಲ, ಯಾರನ್ನ ಬಂದ್ರೆ ಏಯ್ ಅವಾಜ್ ಹಾಕಿ ಲೋನ್ ಇಸ್ಕೊಂಬಾರೋ ಅದು ಇದು ಅಂತ ಇವನು ಹೇಳಿದ್ರು.
ಹ್ಮ್ ಹ್ಮ್
ಇವನು ನಂಬಿಲ್ಲ, ಇವನು ಹುಷಾರಾಗ್ಬಿಟ್ಟಿದ್ದಾನೆ.
ಹ್ಮ್ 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 ಓಕೆ.
ಇಲ್ಲಾಂದ್ರೆ ಇನ್ನೂ ಎಷ್ಟು ಸಿಕ್ಕಾಕ್ಸ್ತಾ ಇದ್ದಾನೋ ಗೊತ್ತಿಲ್ಲ, ಇವನು ಬಚಾವಾಗಿದ್ದ.
ಹ್ಮ್ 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 ಹ್ಮ್
ಅದರಿಂದ ಇದೆಲ್ಲ ನಾವು ಹೇಳಿದ್ರು ಅಂದ್ಬಿಟ್ಟು ಅವರು ಇಷ್ಟ ಅಂತ ಲೋಕ ಮಾಡ್ತಾರೆ.
ಹ್ಮ್
ನಾವು ಮಾಡಿದ್ರೆ ಮಾತ್ರ ಪೊಲೀಸ್ನವ್ರು ಕಂಪ್ಲೇಂಟ್ ತಗೊಂಡಲ್ಲ, ಬೇರೆ ಯಾರನ್ನ ಹೇಳಿದ್ರೆ ಇಮಿಡಿಯೇಟ್ ಕಂಪ್ಲೇಂಟ್ ತಗೊಂಡು ಹೊರ್ಗಡೆ ಹೋಗ್ತಾರೆ.
ಹ್ಮ್
ನಾವು ಓವರಾಗಿ ಹೇಳೋದು ಇಷ್ಟ ಮ್ಯಾಮ್. ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತ ನ್ಯಾಯಕ್ಕೋಸ್ಕರ ಆದಷ್ಟು ನಮ್ ಕೈಲಾದಷ್ಟು ಹೋರಾಡ್ತಾ ಇದೀವಿ, ಹೋರಾಡ್ತೀವಿ ಇನ್ಮೇಲೂ.
ಹ್ಮ್.
ಇನ್ ಕೇಸ್ ಅದ್ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಎಂಟೈರ್ ಫ್ಯಾಮಿಲಿ ಎಲ್ಲಾರು ಸೂಸೈಡ್ ಮಾಡ್ಕೊಂಡು ಅವ್ರ ಹೆಸರು ಬರ್ದೇ ಸತ್ತೋಗ್ತೀವಿ ಮ್ಯಾಮ್. ಇದು ಓಪನ್ ಆಗಿ ಹೇಳ್ತಾ ಇದ್ದೀನಿ.